ಮಿಕ್ಸಿಸು ಆ ಥರ ಎದುರು ಬದುರು ಇರ್ತೀವಿ ಯಾವಾಗ.
ನನ್ನ ಹೆಸರು ರೋಹಿಣಿ ಅಂತ. I being an advocate. So ನಾನು ಇಲ್ಲಿ ಏನು ಅಂತಂದ್ರೆ 15 ವರ್ಷದಿಂದ ಇದ್ದೀವಿ. ಬಟ್ ಏನ್ ಪ್ರಾಬ್ಲಮ್ ಏನು ಅಂತಂದ್ರೆ ಇಲ್ಲಿ ಒಂದು ವರ್ಷದಿಂದ ಪ್ರಾಬ್ಲಮ್ ಆಗಿರೋದು. ನಾವು ರೀಸೆಂಟ್ ಆಗಿ ಕಂಪ್ಲೇಂಟ್ ಆಗ್ತಾನೆ ಇದೆ. ಕಂಪ್ಲೇಂಟ್ ರೈಸ್ ಮಾಡೋದು ಯಾರಿಗೆ? ಶೀಲಾ ಅವರು ಕಂಪ್ಲೇಂಟ್ ರೈಸ್ ಮಾಡ್ತೀವಿ. ಮುಂಚೆ ಕಾರ್ಪೊರೇಟರ್ ಆಗಿದ್ರು ಶಾಂತಮ್ಮ ವಡಿವೇಲ್ ಅಂತ. ಅವ್ರಿಗೆ ಏನಾದ್ರು ಹೇಳಿದ್ರೆ ಸ್ವಲ್ಪ ಸ್ಪಂದಿಸ್ತಿದ್ರು, ಬರ್ತಿದ್ರು, ನೋಡ್ತಿದ್ರು, ಮಾಡ್ತಿದ್ರು. ಇವಾಗ ಇರುವಂತ ಇಲ್ಲಿ ಫೀಲ್ಡ್ ವರ್ಕ್ ಅಲ್ಲಿ ಇಂಜಿನಿಯರ್ ಆಗಿರ್ಬೋದು, ಶೀಲಾ ಅನ್ನೋರಾಗಿರ್ಬೋದು, ಸೌಮ್ಯ ಎ ಆಗಿದ್ದಾರೆ. ಅವ್ರಿಗೆ ರೆಸ್ಪಾಂಡ್ ಮಾಡಿ ಅಂತ ಹೇಳಿದ್ರೆ ಬೇರೆಯವ್ರಿಗೆ ಕಾಲ್ ನ ಕನೆಕ್ಟ್ ಮಾಡ್ತಾರೆ ಹೊರತು ಅವರು ರೆಸ್ಪಾಂಡೇ ಮಾಡೋದಿಲ್ಲ. ಮಾಡ್ತೀವಿ ಅಂತ ಹೇಳೋದಲ್ಲ. 5ನೇ ತಾರೀಕು ಮೇಯಿಂದ ನಾವು ಸಫರ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಅವ್ರಿಗೆ ಒಂಚೂರು ಸೆನ್ಸ್ ಇಲ್ಲ ಅಂತಂದ್ರೆ ಎಲ್ಲಾ ಭಾಗ್ಯನೂ ಕೊಟ್ಟಾಯ್ತು. ಇದೊಂದು ಒಳಚರಂಡಿ ಭಾಗ್ಯ ನಮಗ್ ಬೇಕಾಗಿತ್ತು ಅನ್ಸುತ್ತೆ ನಮ್ ಸರ್ಕಾರದಿಂದ, ಅದೊಂದು ಕೊಟ್ಟಿದ್ದಾರೆ ನಮ್ಗೆ. ಅದು ನಮ್ಮ ಏರಿಯಾಗ್ ಮಾತ್ರ, ಅದು ನಮ್ ರೋಡಿಗೆ ಮಾತ್ರ ಕೊಡ್ತಾ ಇದಾರೆ. ಅದು ಈ ಕೆಲ್ಸಕ್ಕೋಸ್ಕರ ಏನಕ್ಕೋಸ್ಕರ ಏನ್ ಕೆಲಸ ಮಾಡಲ್ಲ ಅಂತಂದ್ರೆ ನಮ್ಗಾದ್ರು ಹೇಳಿದ್ರೆ ನಮ್ಮ ಒಳ್ಳೊಳ್ಳೆ ಪ್ಲಂಬರ್ನ ಕರ್ಕೊಂಡ್ಬಂದು ನಮ್ಮ ಮನೆಗೆ ನಾವೇ ಹಾಕ್ಸ್ಕೋತೀವಿ. ಅದೋರಾದ್ರೂ ಅವರು ಹೇಳ್ಬಿಡ್ಲಿ ಅವ್ರುಗಳು ನಮ್ಗೆ.
ಎಲ್ಲ ಟ್ಯಾಕ್ಸ್ ಎಲ್ಲ ಕಟ್ತಾ ಇದ್ದೇವೆ, ಅದೆಲ್ಲ ಇದೆ.
ಏನಕ್ಕೆ ಕಟ್ಬೇಕು ನಾವು? ಏನಕ್ಕೆ ಕಟ್ಬೇಕು ನಾವು? ಅದೆಲ್ಲ ಬೇಕಾಗಿಲ್ಲ ಅನ್ಸುತ್ತೆ. ನೀವು ಮಾತ್ರ ನೀವು AC ರೂಮಲ್ಲಿ ಕುತ್ಕೊಂಡು ನಿಮ್ ಕೆಲಸ ನೀವು ಮಾಡ್ತೀರಾ ಅನ್ನೋದನ್ನ ನಾವು ತೋರ್ಸ್ಕೊಳ್ಬೇಕಲ್ಲ. ಇಲ್ಲಿ ಬಂದು ಫೀಲ್ಡ್ ವರ್ಕ್ ಎಲ್ಲಾ ಕಡೆ ಅಲ್ಲ. ಇದು ಎಷ್ಟು ದಿನ ಕಂಪ್ಲೇಂಟ್ ಕೊಡ್ತಾ ಇದೀವಿ ಹಾಗಾದ್ರೆ ನಾವು? ಇದು ಫೀಲ್ಡ್ ಅಲ್ವಾ? ಸೊ ಇನ್ನ ರೈಸ್ ಮಾಡೋದಾಯ್ತಂದ್ರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಕೋರ್ಟಿಂದ ಏನ್ ಆದೇಶ ತರಬೇಕು ಅದನ್ನೇ ತಗೊಂಡ್ಬಂದ್ಬಿಟ್ಟು ಕಮಿಷನರ್ಗೂ ನಾ ಕಂಪ್ಲೇಂಟ್ ಕೊಡ್ಬೇಕಾಗತ್ತೆ.
ಇದುವರೆಗೂ ಯಾರ್ಯಾರಿಗೆ ನೀವು ಕಂಪ್ಲೇಂಟ್ ರೈಸ್ ಮಾಡಿದ್ದೀರಾ? ಅಧಿಕಾರಿಗಳು ಏನು ಸ್ಪಂದಿಸಿದ್ದಾರೆ ನಿಮ್ಗೆ?
ಏನು ಸ್ಪಂದಿಸಲ್ಲ. ಬರ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ ಹೊರತು ಯಾರು ಬರಲ್ಲ. ಆಯ್ತಾ? ಬಂದ್ರು ಏನಂದ್ರೆ ಜೆಟ್ ತಗೊಂಡ್ ಬರ್ತಾರೆ, 10 ನಿಮಿಷ ಕ್ಲೀನ್ ಮಾಡ್ತೀವಿ ಹೋಗ್ತೀವಿ ಅಂತ ಹೇಳ್ತಾರೆ. ಇಲ್ಲ ನಮ್ಗೆ ಇಷ್ಟೇ ಹೇಳಿರೋದು ವರ್ಕ್ ಅಂತ ಹೇಳ್ತಾರೆ. ನಾನು ಹಾಗೇನೆ ಕಂಪ್ಲೇಂಟ್ ರೇಸ್ ಮಾಡಿರೋ ನಂಬರ್ ಕೂಡ ಇದೆ. ನಾನು ಲಾಡ್ಜ್ ಮಾಡಿರೋ ನಂಬರ್ 13141 ಅಂತ ಅಂದ್ಬಿಟ್ಟು ನಾನು ನಂಬರ್ ರೈಸ್ ಮಾಡಿರೋದು. ಬರ್ತಾರೆ, ಒಂದ್ 6th of May ಬಂದ್ರು, ಒಂದಿನ ಬಿಟ್ಟು ಬಂದ್ರು. ಅವತ್ತು 24 ಅವರ್ಸ್ ಸರ್ವಿಸ್ ಇಲ್ಲ ಮೇಡಮ್ ಅಂತ ಅಂದ್ಬಿಟ್ಟು ಬಂದ್ರು. ಏನೂ ಇಲ್ಲ, ಇಲ್ಲೊಂದ್ಸತಿ ಕ್ಲೀನ್ ಮಾಡಿದ್ರು, ಅಲ್ಲೊಂದ್ಸತಿ ನೋಡಿದ್ರು, ಹೋದ್ರು. ಇಷ್ಟೇ ನಮಗ್ ಗೊತ್ತಿರೋದು, ಇಷ್ಟೇ ಮಾಡಕ್ ಬರೋದು ಅಂತ ಹೇಳ್ಬಿಟ್ಟು ಅವ್ರೇನ್ ವರ್ಕ್ ಅಲಾಟ್ ಮಾಡಿದ್ರೆ ಅದನ್ನ ಮಾಡಿ ಹೋಗಿರ್ತಾರೆ. ಬಟ್ ಸ್ಟಿಲ್ ಅವ್ರು ಯಾರು ಮೇನ್ ಇನ್ಚಾರ್ಜ್ ಇದಾರೆ ಅವ್ರು ನಿಂತ್ಕೊಂಡ್ ಮಾಡಿಸ್ಬೇಕು ಇಲ್ಲಿ. ಇನ್ನೆಲ್ಲಿ ಹೋಗಿ ನಾವ್ ಎಲ್ಲೂ ಹೋಗಿ ಧರಣಿ ಮಾಡ್ಬೇಕಷ್ಟೇ ಈ ಬೀದಿಯವರೆಲ್ಲ ಕುತ್ಕೊಂಡು. ಇಲ್ಲೆಲ್ಲ ಮಕ್ಳು, ನಾನ್ ಆಕ್ಚುಲಿ ಬಾಣಂತಿ, ನಮ್ಮ ಮನೇಲಿ 3 months baby ಇದೆ ಆಯ್ತಾ. ಇವ್ರ ಮನೇಲಿ ಒಂದ್ 2 years baby ಮತ್ತೆ 4 years baby ಇದೆ. ನನ್ ಮಗುಗೆ 15 days ಇಂದ ಜ್ವರ ಇದೆ ಆಯ್ತಾ. ತೋರ್ಸಿದ್ರೆ ಏನ್ ಇನ್ಫೆಕ್ಷನ್ ಅಂತ ಡಾಕ್ಟರ್ ಕೇಳ್ತಾರೆ. ಏನ್ ಇನ್ಫೆಕ್ಷನ್ ಎಲ್ಲ ಇಲ್ಲಿ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಕೊಂಡು ಮೆಡಿಸಿನ್ ಹಾಕ್ತಾನೆ ಇರಲ್ವಾ 3 months ಬೇಬಿಗೆ?
ಇದ್ ಸರಿನೇ ಹೋಗಲ್ಲ ಅಂತ ಹೇಳಿದ್ರೆ ಅದನ್ನು ಓವರ್ ಎ ಕಾಲು ಇಲ್ಲ ಓವರ್ ಎ ಪರ್ಸನ್ ಹೇಳ್ಬಿಟ್ರೆ will go for ಏನೋ the other attempts, ಆಯ್ತಾ? ಅದನ್ನೂ ಹೇಳಲ್ಲ, ಇಲ್ಲ ಕೆಲ್ಸಾನೂ ಮಾಡಲ್ಲ ಅಂತಂದ್ರೆ ತುಂಬಾ ಕಷ್ಟ ಆಗುತ್ತೆ.
ಈ
ಅಧಿಕಾರಿಗಳು ಕಳ್ಸಿಲ್ಲ, ಅವ್ರು ಕಾಂಟ್ರಾಕ್ಟರ್ ಅವ್ರು ಬರ್ತಾರೆ, ನೋಡ್ತಾರೆ, ಅದನ್ನ ಕ್ಲೀನ್ ಮಾಡ್ತಾರೆ. ಇವತ್ತೇನಾದ್ರು ಇಲ್ಲ,
ಶಾಶ್ವತ ಪರಿಹಾರ ಅಲ್ಲ.
ಶಾಶ್ವತ ಪರಿಹಾರ ಅಲ್ಲ.
ನಿನ್ನೆ ಮಳೆ ಬಂದಿಲ್ಲ, ಇವತ್ ಮಳೆ ಬರಲ್ಲ ಅಂತ ಅನ್ಕೊಂಡ್ರೆ ಇವತ್ತೇನೋ ಸರಿ ಮಾಡಿ ಹೊರಟೋಗ್ತಾರೆ, ನಾಳೆ ಮಳೆ ಬಂದ್ರೆ ಇದೇ ಪ್ರಾಬ್ಲಮ್
ಅಲ್ಲ, ಮಳೆ ಬರ್ಲಿ ಬರ್ದೇ ಇರ್ಲಿ, ಇದು
ಆಯ್ತಾ? ಮುಂಚೆ ಪ್ರಾಬ್ಲಮ್ ಆಗಿತ್ತು, ಆನ್ ಮೇನ್ ರೋಡಲ್ಲೇ ಪ್ರಾಬ್ಲಮ್ ಆಗ್ತಿತ್ತು, ಬೋರ್ ಎದುರುಗಡೆನೆ ಪ್ರಾಬ್ಲಮ್ ಆಗ್ತಿತ್ತು, ದಿನ ಹರಿತಿತ್ತು ನೀರು, ಆಯ್ತಾ? ಅದನ್ನ ಸರಿ ಮಾಡ್ಲಿಕ್ಕೆ ಆಯ್ತು ಅವ್ರಿಗೆ. ಇಲ್ಲಿ ಸರಿ ಮಾಡ್ಲಿಕ್ಕೆ ಮೇನ್ ರೋಡ್ ಮಾತ್ರ ಕನ್ಸರ್ನ್ ಇದೆಯಾ ಅವ್ರಿಗೆ? ಸಬ್ ರೋಡ್ಸ್ ಗಳು ಯಾವ್ದು ಕನ್ಸರ್ನ್ ಇಲ್ವಾ? This is very bad. ಅಂದ್ರೆ ಒಂದ್ ಸಿಟಿಸನ್ ಆಗಿ ಹೇಳೋದಲ್ಲ, like we have lot of people here, ಆಯ್ತಾ? ತುಂಬಾ ವಯಸ್ಸಾದವರೆಲ್ಲ ಇದ್ದಾರೆ ಇಲ್ಲಿ, ಆಯ್ತಾ? ಹಾರ್ಟ್ ಪೇಷಂಟ್ಸ್ ಇದ್ದಾರೆ. ಏನ್ ಕನ್ಸರ್ನ್ ತೋರ್ಸೋಣ ನಾವು? ಬರೀ ಹಾಸ್ಪಿಟಲ್ ಅಲ್ಲೇ ಹೋಗ್ಬೇಕಂದ್ರೆ ಹಾಸ್ಪಿಟಲ್ ಖರ್ಚು ಇವರೇ ಕೊಡ್ಬೇಕಾಗತ್ತೆ ನಮ್ಗೆ. ಇನ್ ಮುಂದೆ ಧರಣಿಗೆ ಹೋಗೋದಲ್ಲ, ಆಯ್ತಾ? ನಾವ್ ಇನ್ನೇನೂ ಇಲ್ಲ, ನಾವ್ DC ಆಫೀಸ್ಗೆ ಒಂದ್ಸತಿ ಇನ್ನೊಂದ್ಸತಿ ಕಂಪ್ಲೇಂಟ್ ಲಾಡ್ಜ್ ಮಾಡ್ತೀವಿ. ಓವರ್ ಎ ಕಾಲ್ ಕೋರ್ಟ್ ಏನು ಪಿಟಿಷನ್ ತಗೋಬೇಕು, ಪಿಟಿಷನ್ ತಗೊಂಡ್ ಬರ್ತೀನಿ ನಾನು ಅಷ್ಟೇ.
ನನ್ನ ಹೆಸರು ಶಿವಣ್ಣ ಅಂತ, retired joint director, backward welfare department. ನಾನು ಸುಮಾರು 1991ರಿಂದ ಈ ಒಂದು ಭಾಗದ ನಿವಾಸಿ. ಇದು ವಾರ್ಡ್ ನಂಬರ್ 62ಕ್ಕೆ ಒಳಪಡುತ್ತದೆ. Ward number 62, JP Nagar, C block, first stage, 9ನೇ ಕ್ರಾಸು, 3ನೇ ಲೈನು. ಸೊ ಇಲ್ಲಿ ಸುಮಾರು ಒಂದು ಈ ಕಡೆಯಿಂದ ನೋಡಿದ್ರೆ ಒಂದು 10-20 ಮನೆಗಳಿಗೆ ಭಾರಿ ತೊಂದರೆ ಆಗಿದೆ. ಯಾವಾಗಲೂ ಇಲ್ಲಿ ಮ್ಯಾನ್ಹೋಲ್ ಇದೆ, ಯಾವ ಕಾರಣಕ್ಕೆ ತುಂಬ್ಕೋತದೋ ಗೊತ್ತಿಲ್ಲ. ಈ ಮ್ಯಾನ್ಹೋಲಲ್ಲಿ ಯಾವಾಗಲೂ ತುಂಬಿ ಲೀಕೇಜ್ ಆಗಿ ನೀರು ರೋಡಲ್ಲಿ ಓವರ್ ಆಗಿ ನೀರಿನಲ್ಲಿ ಹರಿತದೆ, ಅಲ್ಲ ರಸ್ತೆ ಮೇಲೆ ಹರಿಯೋದ್ರಿಂದ ಇಲ್ಲಿ ಏನಾಗ್ತದೆ ನಿಮಗೆ ಗೊತ್ತಿರೋಗುತ್ತಾನೆ, ನೀರು ಹರಿಯೋ ನೀರಾಗ್ಬೋದು ಅಥವಾ ಅಲ್ಲಲ್ಲಿ ನೀರು ನಿಂತ್ಕೋತದೆ. ನಿಂತ್ಕೊಂಡಾಗ ಈ ಒಂದು ಸೊಳ್ಳೆಗಳ ಉತ್ಪತ್ತಿಯಾಗಿ ನಿಮ್ಗೆಲ್ಲ ಗೊತ್ತಿರೋ ಸಾಂಕ್ರಾಮಿಕ ರೋಗಗಳಾದಂತಹ ಮಲೇರಿಯಾ, ಕಾಲ್ರಾ ಮತ್ತೆ ಡೆಂಗು ಇಂಥವೆಲ್ಲವೂ ಆಗಿ ಈಗ ಇಲ್ಲಿ ಇರ್ತಕ್ಕಂಥವ್ರು ವಯೋವೃದ್ಧರು, ಸೀನಿಯರ್ ಸಿಟಿಸನ್ ಮತ್ತೆ ಬಾಣಂತಿಯರು, ಹಸುಗೂಸುಗಳು, ಹೆಂಗಸರು, ಮಕ್ಕಳು ಈ ತರ ಎಲ್ಲ ಇದ್ದಾರೆ. ಎಲ್ಲರಿಗೂ ಅವರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ತಕ್ಕಂತಹ ಸಾಧ್ಯತೆ ತಳ್ಳಿ ಹಾಕಂತಿಲ್ಲ. ಯಾಕಂತಂದ್ರೆ ಈ ನಿಮ್ಗೆಲ್ಲ ಗೊತ್ತಿರೋಂಗೆನೆ ಈ ಕೆಲವೆಲ್ಲ ನೀವು ನೋಡಿದಿರಿ, ಎಲ್ಲಾ ಕಡೆ ಇಂಥ ಸಾಂಕ್ರಾಮಿಕ ರೋಗಗಳು ಹರಡಿ ಸಾಯ್ತಕ್ಕಂತಹ, ಅಂದ್ರೆ ಪ್ರಾಣಹಾನಿ ಆಗ್ತಕ್ಕಂಥ ವಿಚಾರಗಳು ಕೂಡ ನಾವು ತಳ್ಳಿ ಹಾಕಂತಿಲ್ಲ. ಹಾಗಾಗಿ ನಾವು ಕೂಡ ಈ ಒಂದು ವ್ಯವಸ್ಥೆ ಈ ತರ ತುಂಬಿಕೊಳ್ಳೋದು ಮತ್ತೆ ರಸ್ತೆ ಮೇಲೆ ಬೀದಿ ಮೇಲೆ ಹರಿತಕ್ಕಂಥದ್ದು, ಇದರಿಂದ ನಾವು ಓಡಾಟಕ್ಕೂ ಆಗಲ್ಲ, ಓಡಾಟ ಮಾಡೋಕ್ಕೂ ಆಗಲ್ಲ. ದಿನಾಲೂ ಈ ಒಂದು ದುರ್ವಾಸನೆ, ಕೆಟ್ಟ ವಾಸನೆ ಬಂದು ಬನ್ನಿ ಮೇಡಮ್, ಈ ಒಂದು ಉಸಿರಾಡಲಾಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸೊ ಇದನ್ನ ನಾವೇನ್ ಮಾಡಿದ್ವಿ, ಕಾರ್ಪೊರೇಷನ್ ಅವ್ರಿಗೆ ಆವಾಗ ಆವಾಗ ಕಂಪ್ಲೇಂಟ್ ಮಾಡಿದಾಗ, ಅಂದ್ರೆ ಒಳಚರಂಡಿ ವ್ಯವಸ್ಥೆಯವರಿಗೆ ಕಂಪ್ಲೇಂಟ್ ಮಾಡಿದಾಗ ಇದಕ್ಕೆ ಸಂಬಂಧಪಟ್ಟವರು, ನೇರವಾಗಿ ಸಂಬಂಧಪಟ್ಟವರು ಎ ಸೌಮ್ಯ ಅಂತ ನಾನು ಕೇಳ್ಪಟ್ಟಿದ್ದೇನೆ. ಅನೇಕ ಸಲ ಹಿಂದೆ ನಾನು ಮಾಡಿದ್ದೆ, ಎತ್ಕೊಂಡಿಲ್ಲ. ಏನೋ ಮೊನ್ನೆ ಶುಕ್ರವಾರ ಶನಿವಾರ ಫೋನ್ ಎತ್ಕೊಂಡ್ರು. ನಾನು ಹೇಳಿದೆ, ನನ್ನ ಸೆಲ್ಫ್ ಇಂಟ್ರೊಡಕ್ಷನ್ ಮಾಡಿಕೊಂಡು, ನೋಡಮ್ಮ ನನ್ನ ಹೆಸರು ಶಿವಣ್ಣ ಅಂತ, ನಾನು ಪ್ರಾಜೆಕ್ಟ್ ಡೈರೆಕ್ಟರ್ ಆಗಿ ಚಾಮರಾಜನಗರದಲ್ಲಿ ಇದೇ ಇಲಾಖೆಯಲ್ಲೂ ಕೂಡ ಮಾಡಿದ್ದೇನೆ, ನಾನು ಈಗ ರಿಟೈರ್ಡ್ ಆಗಿದ್ದೇನೆ, ನಮ್ಮ ದಯವಿಟ್ಟು ಹಿಂಗಾಗಿದೆ ಅಂತ ಅಂದ್ಬಿಟ್ಟು ಅವರು ವಿವರಿಸಿ ಹೇಳಿದ್ದೇನೆ. ಅವರು ಸರ್ ನನಗೆ ಗೊತ್ತಿದೆ, ಅನೇಕ ಕಾಲದಿಂದ ಅದು ನನಗೂ ಗೊತ್ತಿದೆ, ನಾವು ಬಂದು ನೋಡಿದ್ದೀವಿ, ಅದನ್ನ ನಾವು ಸರಿಪಡಿಸ್ಬೇಕಾಗಿದೆ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಅದ್ರ ಜೊತೆಗೆ ಅವ್ರು ಯಾರು ಇಮ್ಮಿಡಿಯೇಟ್ ನಾವು ಫೋನ್ ಮಾಡಿದ್ಮೇಲೆ ಅವರು ಅವ್ರ ಅಸಿಸ್ಟೆಂಟ್ ಅಂತ ಮಂಜು ಅಂತ ಅವ್ರನ್ನ ಕಳಿಸಿದ್ರು. ಅವ್ರು ಬಂದು ಇಲ್ಲಿ ನೋಡಿದ್ರು, ನೋಡ್ಬಿಟ್ಟು ಆಯ್ತು ಬಂದ್ಬಿಟ್ಟು ಮೇಡಮ್ ಅವ್ರಿಗೆ ಅವ್ರನ್ನ ವಿಷಯನ ತಿಳಿಸಿದ್ದಾರೆ. ಆಮೇಲೆ ನಮ್ಮ ಮೇಡಮ್ ಅವರು AW ಮತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಎಲ್ಲ ಇಲ್ಲೇ ಫೀಲ್ಡಲ್ಲಿ ಇದ್ದಾರೆ, ಅವ್ರು ಬರ್ತಾರೆ, ಅಟೆಂಡ್ ಮಾಡ್ತಾರೆ ಸರ್ ಅಂದ್ರು. ಸೊ ಆಯ್ತು ಅಂದ್ಬಿಟ್ಟು ನಾನು ವೆಯ್ಟ್ ಮಾಡ್ತೀವಿ, ಅವ್ರು ಯಾವ ಟೈಮಲ್ಲಿ ಬಂದ್ರೆ ಏನೋ ಗೊತ್ತಿಲ್ಲ, ನಮ್ ಕಣ್ಗೂ ಕಾಣಿಸ್ಕೊಳ್ಳಿಲ್ಲ, ಹೊರಟೋದ್ರು, ಚಿಂತೆ ಇಲ್ಲ. ಮತ್ತೆ ಅವರ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಒಬ್ರು ಇದ್ದಾರೆ, ಆ ಸಂಬಂಧಪಟ್ಟಂತ ಪಶ್ಚಿಮ ವಿಭಾಗ, ಒಳವಿಲಾಸ ನೀರು ಪೂರೈಕೆ ಮತ್ತು ಒಳಚರಂಡಿ ವ್ಯವಸ್ಥೆ ಪಶ್ಚಿಮ ವಿಭಾಗ, ಅವರಿಗೆ ನಾನು ಓವರ್ ಫೋನ್ ಮಾತಾಡಿದ ನಂಬರ್ ತಗೊಂಡಾಗ ಅವರು ಹೇಳಿದ್ರು, ಸರ್ ಹೌದು ಪರಿಸ್ಥಿತಿ ಹಿಂಗಿದೆ, ನೀವು ಫೋಟೋನ ಅಪ್ಲೋಡ್ ಮಾಡಿ ನನಗೆ ಕಳಿಸಿ, ನಾನು ಅಟೆಂಡ್ ಮಾಡಿಸ್ತೇನೆ, ಮತ್ತೆ ಈಗ ಎಲೆಕ್ಷನ್ ಕೋಡ್ ಆಫ್ ಕಾಂಡಕ್ಟ್ ಆಗಿದ್ರಿಂದ ಸ್ವಲ್ಪ ಕಷ್ಟ ಇದೆ, ನಿಮಗೂ ಗೊತ್ತಿದೆ ಅಂತ ಕೂಡ ಹೇಳಿದ್ರು. ಅವರು ಸ್ವಲ್ಪ ಸ್ಪಂದಿಸಿದ್ರು, ಸ್ಪಂದಿಸಲಿಕ್ಕೆ ಕೆಲಸ ಆಗಿಲ್ಲ ಅಷ್ಟೇ. ಸೊ ಇದು ಸುಮಾರು ಇರೋ ಪ್ರಕಾರ ಒಂದೂವರೆ ವರ್ಷದಿಂದ ಮೇಲೆ ಪಟ್ಟಿದೆ ಬರ್ತದೆ. ಇದು ಕಡಿಮೆ ಅಂದ್ರೆ ಒಂದು 20 ಸಾರಿ ಬರ್ತಾರೆ. ಸರಳವಾದ ಮತ್ತೆ ಈ ಇದು ಜೆಟ್ ಯಂತ್ರ, ಯಾವ ಪರಿಕರಗಳಿದೆ ಸಾಮಗ್ರಿಗಳನ್ನು ಉಪಯೋಗಿಸ್ತಾರೆ, ಉಪಯೋಗಿಸ್ಬಿಟ್ಟು ಅಲ್ಲಿ ಕ್ಲೀನ್ ಮಾಡ್ತಾರೆ. ಮತ್ತೆ ನನ್ನ ಮನೆ ಮುಂದೆ ಅಂದ್ರೆ ಡೋರ್ ನಂಬರ್ 25 ಅಲ್ಲಿ ಮ್ಯಾನ್ ಹೋಲ್ ಇರೋದ್ರಿಂದ ಅದು ಎತ್ತಿ ಎತ್ತಿ ಅಲ್ಲೂ ಹಳ್ಳ ಬಿದ್ದು ಅದನ್ನು ಸರಿಪಡಿಸೋದು ಹಳ್ಳ ಬಿದ್ದು ತುಂಬಾ ತೊಂದರೆ ಆಗಿದೆ. ಸೊ ಹಾಗಾಗಿ ಇಲ್ಲಿ ಕೆಟ್ಟ ವಾಸನೆ ಬರೋದ್ರಿಂದ ದಯಮಾಡಿ ನಿಮ್ಮ ಮಾಧ್ಯಮದ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು ಮತ್ತೆ ರಾಜಕೀಯ ಮುಖಂಡರಾಗ್ಬೋದು, ಅವರೆಲ್ಲರನ್ನೂ ನಾನು ಬೇಡ್ಕೊಳ್ತೀನಿ ಈ ನಾಗರಿಕ ನಿವಾಸಿಗಳ ಪರವಾಗಿ, ದಯವಿಟ್ಟು ಈ ಇದಕ್ಕೆ ಏನು ಒಂದು ಶಾಶ್ವತವಾದ ಒಂದು ಇದು ಅಂತ ನಾನು ತಿಳಿದ ಮಟ್ಟಿಗೆ ಇಲ್ಲಿ 1991ರಿಂದ ಈ ಆಚೆಗೆ ಹಾಕಿರ್ತಕ್ಕಂಥದ್ದು ಅಂತ ಅನ್ಕೊಂಡಿದ್ದೇನೆ. ಅವೆಲ್ಲ ಹಾಕಿರ್ತಕ್ಕಂಥದ್ದು ಕಿರಿಗಾಡ್ ಪೈಪ್ಗಳು. ಕಿರಿಗಾಡ್ ಪೈಪ್ಗಳು ಹಳೆಯದಾಗಿ ಶಿಥಿಲಗೊಂಡಿರ್ತದೆ. ಶಿಥಿಲಗೊಂಡಿರೋದ್ರಿಂದ ಏನಾಗ್ತದೆ, overflow ಆಗಿ ಈ ತರ ಬೀದಿಲೆಲ್ಲ ಹರಡ್ತದೆ. ಅದಕ್ಕೆ ನಾನು ಒಂದು ನನ್ನ ಗಮನಕ್ಕೆ ಬಂದ ಮಟ್ಟಿಗೆ ಒಂದು ದೊಡ್ಡ ಪೈಪನ್ನ, ಗುಣಮಟ್ಟದ ದೊಡ್ಡ ಪೈಪನ್ನ ಅಳವಡಿಸಿ ನೀರು ತಾಂತ್ರಿಕವಾಗಿ ಸರಾಗವಾಗಿ ಚರಂಡಿ ಮೂಲಕನೇ ಹರಿಯುವಂತೆ ವ್ಯವಸ್ಥೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಎಲ್ಲರನ್ನೂ ಕೇಳ್ಕೊತೇನೆ ಸ್ವಾಮಿ.
ನಾನು SR Narayan ಅಂತ, ರಿಟೈರ್ಡ್ ಸಿವಿಲ್ ಇಂಜಿನಿಯರು.
ನಾನು ನನ್ನ ಮಗಳು ಇಲ್ಲಿರೋದು, ಮಗಳು ಮೊಮ್ಮಗಳು ಹಳೆಯಲ್ಲಿದ್ದಾರೆ. ಇಲ್ಲಿ ನಾನು ಬಂದು ಸುಮಾರು 2 ತಿಂಗಳಾಯಿತು. ಈ ಅವಸ್ಥೆ ನೋಡಿ, ಇಲ್ಲಿ ಆಚೆ ಕೂತ್ಕೊಳ್ಳೋಕ್ಕಾಗಲ್ಲ. ಇಷ್ಟು ಇದು ಇದು ಇಂಥ ಶೋಚನೀಯ ಸ್ಥಿತಿಯಲ್ಲಿ ಯಾರು ನೋಡದೆ ನಮಗೆಲ್ಲ ತುಂಬ ತೊಂದರೆ ಆಗಿದೆ. ಯಾರು ಕಿವಿ ಮೇಲೆ ಹಾಕೊಳ್ಳಲ್ಲ, ಭಾಳ ಶೋಚನೀಯ ಸ್ಥಿತಿ ಇದು. ಇಷ್ಟು ಅನ್ಯಾಯ ಆಯಿತು, ಯಾಕೆ ಯಾರು ಕಿವಿ ಕೊಡದೆ ಈ ಕಡೆ ತಿರುಗಿ ನೋಡದೆ ಇರೋದು ಎಷ್ಟು ಅನ್ಯಾಯ ಅನ್ನೋದು ನೀವೇ ನೋಡ್ಕೊಳ್ಳಿ. ಇಲ್ಲಿ ಈ ಥರ ಇಲ್ಲಿ ಈ ವಾಸನೆ ತೆಗಿಯೋಕ್ಕಾಗಲ್ಲ. ಈ ತೊಂದರೆನ ದಯವಿಟ್ಟು ಆದಷ್ಟು ಬೇಗ ನಿವಾರಿಸಿ ಅಂತ ದಯವಿಟ್ಟು ಕೇಳ್ಕೊತೀನಿ, ಎಲ್ಲರ ಪರವಾಗಿ ಕೇಳ್ಕೊತೀನಿ.
ನನ್ನ ಹೆಸರು ರಾಣಿ ಅಂತ. ನಾನು ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ 36 ವರ್ಷ ಸರ್ವಿಸ್ ಮಾಡಿದ್ದೀನಿ. ಅದು ನನಗೆ ತುಂಬಾ ರಿಟೈರ್ಡ್ ಆಗಿದ್ದೀನಿ. ಈಗ ನಾನೀಗ ಹಾರ್ಟ್ ಪೇಷಂಟು. ಈ ಮೋರಿ ನೀರಿಂದ ನನಗೆ ಪ್ರತಿದಿನ ತುಂಬಾ ಸಮಸ್ಯೆ ಆಗಿದೆ. ದಿನ ನನಗೆ ಹೆಲ್ತ್ ತುಂಬಾ ಇದಾಗಿದೆ. ಡಾಕ್ಟರ್ ಹತ್ರ ಹೋದಾಗೆಲ್ಲ ಏನು ನಿಮ್ಗೆ ಏನ್ ಜ್ವರನಾ, ಅಕ್ಕಪಕ್ಕ ಜ್ವರನಾ, ನಿಮ್ಮ ಮನೇಲಿರೋರ್ಗೆ ಜ್ವರನಾ, ಯಾಕೆ ಹಿಂಗ್ ಆಗ್ತಿದೆ ಅಂತಾರೆ. ಮತ್ತೆ ನನ್ ಮಗು ಇದೆ, ಮಗು ಒಂದ್ ವಾರದಿಂದ ಜ್ವರ. ಡಾಕ್ಟ್ರು ಅದೇ ಹೇಳ್ತಾರೆ, ಏನಾಗಿದೆ ನಿಮ್ಮ ಇದ್ ನೋಡಿ, ಚರಂಡಿಯಿಂದ ನಮ್ಗೆ ಭಾರಿ ಹಿಂಸೆ ಆಗೋಗಿದೆ. ನಾನು ಕೂಡ ಕಾರ್ಪೊರೇಷನ್ಗೆ ಸುಮಾರು ಒಂದು 50 ಸತಿ ಫೋನ್ ಮಾಡಿದ್ದೀನಿ. 50 ಸತಿ ಫೋನ್ ಮಾಡಿದ್ರೆ ತಕ್ಷಣ ಬರೋದೇ ಇಲ್ಲ ಅವರು. ಯಾವತ್ತೋ ಒಂದಿನ ಬಂದ್ಬಿಟ್ಟು ಅರ್ಧ ಗಂಟೆ ಕೆಲಸ ಮಾಡಿ ಕಸ ಎಲ್ಲ ಎತ್ತಿ ಬಿಸಾಕ್ಬಿಟ್ಟು ಹೋಗ್ತಾರೆ. ನೆಕ್ಸ್ಟ್ ಡೇ ಅದೇ ಅದೇ ರಾಮಾಯಣ. ನಮಗೂ ಸಾಕಾಗೋಗಿದೆ. ಈಗಲೂ ಮೋರಿ ನೀರು ನಮ್ಗೆ ತಡ್ಕೊಳಕ್ ಆಗ್ತಿಲ್ಲ, ನಿಂತ್ಕೊಳಕ್ ಆಗ್ತಿಲ್ಲ. ಎಲ್ಲಾರ್ಗೂ ಕಂಪ್ಲೇಂಟ್ ಮಾಡಿದ್ವಿ. 24 ಅವರ್ಸ್ ಬಾರು ಕಂಪ್ಲೇಂಟ್ ತಗೊಳ್ತೀವಿ ಅಂತ ಹೇಳ್ತಾರೆ. ನಾನು ಎಷ್ಟ್ ಸತಿ ಮಾಡಿದ್ರು ಅವ್ರ ಫೋನೇ ಆಫ್ಟರ್ 2 ಡೇಸ್ ಆದ್ಮೇಲೆ ಅವ್ರು ತಕೊಂಡ್ರು. ಆಯ್ತು ಆಯ್ತು ಬಿಡಿ ನಾವು ಮಾಡ್ತೀವಿ ಅಂತಂದ್ರು. ಆಮೇಲೆ ನಂಬರು ಕೊಟ್ರು, ಅವರು ಬರ್ಲಿಲ್ಲ. 4-5 ದಿನ ಆದ್ಮೇಲೆ ಕಳ್ಸ್ಕೊಟ್ರು ಅವರು. ಆದ್ರೂ ಅದು ಬಂದು ಅವರು 10 ನಿಮಿಷ ಕೆಲಸ ಮಾಡ್ಬಿಟ್ಟು ಹೋದ್ರು. ಖಂಡಿತ ಇದಕ್ಕೆ ನಮ್ಗೆ ಪರ್ಮನೆಂಟ್ ಸೊಲ್ಯೂಷನ್ ಸಿಕ್ಕಿಲ್ಲ. ಈಗಲೂ ಕೂಡ ಹರಿತಾ ಇದೆ, ಹರಿತಾ ಇದೆ. ಎಷ್ಟು ಅಂತ ನಾವು ಮೋರಿ ವಾಸನೆ ತಗೊಳ್ಳೋದು ತುಂಬಾ ಕಷ್ಟ ಆಗೋಗಿದೆ. ನಾವು ಎಲ್ಲಾರು ಕಂಪ್ಲೇಂಟ್ ಇವಾಗ ನಾನು ಇವ್ರಿಗೆ TV9 ಅವ್ರಿಗೂ ಹೇಳಿದೀವಿ, ರಾಮು ಸರ್ ಅವ್ರಿಗೆ. ಅವರು ಕೂಡ ಒಬ್ಲೈಜ್ ಮಾಡ್ತೀನಿ ಅಂದಿದ್ದಾರೆ, ಅವರು ಮಾಡ್ಲಿಲ್ಲ. ಇಂಥ ನಂಬರ್ ಫೋನ್ ಮಾಡಿ ಮೇಡಮ್, ಅವ್ರು ಬಂದ್ರೆ ಸರಿ, ಬರ್ದೇ ಹೋದ್ರೆ ನಾವು ಅಟೆಂಡ್ ಮಾಡ್ತೀವಿ ಅಂತ ಹೇಳಿದ್ರು. ಅಲ್ಲಿ ಅಟೆಂಡ್ ಮಾಡಿದಾಗ ಅವ್ರು ಬಂದು ಹೋದ್ರಷ್ಟೇ, ಏನು ಕೆಲಸ ಆಗ್ಲಿಲ್ಲ. ಮತ್ತೆ ಅವ್ರಿಗೆ ಮಾಡಿದಾಗ ನಮ್ಗೆ ಫೋನ್ ಅಟೆಂಡ್ ಮಾಡ್ಲಿಲ್ಲ. ಈಗ ನಾವ್ ಏನ್ ಮಾಡ್ಬೇಕನ್ನೋದನ್ನ ನೀವೇ ಸರ್ ದಯವಿಟ್ಟು ಪೇಪರಲ್ಲಿ ಹಾಕ್ಸಿ ನಮ್ಗೆ ಒಂದು ಸೊಲ್ಯೂಷನ್ ಕೊಡ್ತೀರಾ ಅಂತ ನಂಬಿಕೆ ಮೇಲೆ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ನಮ್ಗೆ ಈ ವಾಸನೆಯಿಂದ ಮುಕ್ತಗೊಳಿಸಿ. ಆರ್ಡಿನರಿ ನೀರಾದ್ರೆ ನಾವೇನು ಹೇಳ್ತಾ ಇರ್ಲಿಲ್ಲ, ಇದು ಕಕ್ಕೋಸ್ ನೀರ್ ಹರಿತಾ ಇರೋದು ಸರ್, ನಮ್ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ. ಈವನ್ ನಾನು ಈಗ್ಲೂ ಕೂಡ ನನ್ನ ಕಾಯಿಲೆಯಿಂದನೇ ಎದ್ದು ಬಂದಿದ್ದೀನಿ. ದಯವಿಟ್ಟು ನಮ್ಗೆ ಏನಾದ್ರು ಒಂದು ಸೊಲ್ಯೂಷನ್ ಕೊಡಿ ಸರ್.
ನಮಸ್ತೆ, ನಾನು ಅನಘಾ MS ಅಂತ. JP Nagar C block 9ನೇ ಕ್ರಾಸ್ ಡೋರ್ ನಂಬರ್ 33 ಮನೆಯ ನಿವಾಸಿ.
ನಮ್ಮ ಮನೇಲಿ ಇರೋರೆಲ್ಲ ವಯೋವೃದ್ಧರೆ. ನಾವು ನಮ್ಮ ತಂದೆ ಬ್ರಾಹ್ಮಿನ್ ಸೋಡಾ ಫ್ಯಾಕ್ಟ್ರಿ ಅಂತ ಸಿಟಿನಲ್ಲಿ ನಮ್ದು ಶಾಪ್ ಇದೆ, 90 ವರ್ಷದಿಂದ ಇದೆ ಅದು. ನಮ್ಮ ತಂದೆ ಈಗ ಇರೋ ಪ್ರಾಬ್ಲಮ್ ಒಳಚರಂಡಿ overflow ಆಗ್ತಿರೋದ್ರಿಂದ ದಿನಾಗ್ಲೂ ಅವರು ಕಾರ್ಪೊರೇಷನ್ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ, ಕಂಪ್ಲೇಂಟ್ ಲಾಡ್ಜ್ ಮಾಡ್ಕೋತಾರೆ, ಆದ್ರೆ ಬಂದು ಯಾವ ಆಕ್ಷನ್ ತಗೋತಾ ಇಲ್ಲ. ನಮ್ಮನೆ ಮುಂದೆ ನಾವು ಮೋರಿನ ಕ್ಲೋಸ್ ಮಾಡಿಸಿಲ್ಲ, ಸೊ ಅದು ಓಪನ್ ಇರೋದ್ರಿಂದ ನಮ್ಗೆ ಡೈರೆಕ್ಟ್ ಇಂಪ್ಯಾಕ್ಟ್ ಆಗ್ತಾ ಇದೆ. ಅದು ನಮ್ಮ ಮನೆಯಲ್ಲಿ ಕೂತ್ಕೊಳಕ್ ಆಗ್ತಿಲ್ಲ ಸಿಕ್ಕಾಬಟ್ಟೆ ದುರ್ವಾಸನೆಯಿಂದ. ನಮ್ಮ ಮನೆಯಲ್ಲಿ ಫಿಸಿಕಲ್ ಹೆಲ್ತ್ ಜೊತೆಗೆ ಮಾನಸಿಕವಾಗ್ಲೂ ತುಂಬಾ ಇಂಪ್ಯಾಕ್ಟ್ ಆಗ್ತಾ ಇದೆ. ಅದು ಮೊದಲು ಬಂದು ಅವರು ಬರೀ ತಾತ್ಕಾಲಿಕವಾಗಿ ಸರಿ ಮಾಡಿದ್ದು, ನಮ್ಮನೆ ಮುಂದೆ ಇರೋ ಮೋರಿಯಲ್ಲಿ ಹರಿತಾ ಇತ್ತು ಅದು. ಅದು ಬ್ಲಾಕ್ ಆಗಿದೆ ಅಂತ ಪಕ್ಕದಿರೋ ಮೋರಿಗೆ ಡೈವರ್ಟ್ ಮಾಡಿದ್ದಾರೆ. ಆ ಮೋರಿ ಸಹ ಬ್ಲಾಕ್ ಆಗಿದೆ. ಮಳೆ ನೀರ್ ಬಂದ್ರೂ ಮಣ್ಣಿಂದ ಬ್ಲಾಕ್ ಆಗುತ್ತೆ, ಈ ನೀರು ಸಹ ಮೋರಿಯಲ್ಲೂ ಹೋಗದೆ ರೋಡಲ್ಲಿ ಹರಿತಾ ಇರೋದ್ರಿಂದ ನಮ್ಮನೆಗೆ ಬಹಳ ದುಷ್ಪರಿಣಾಮ ಬೀರಿದೆ. ಅದು ನಮ್ಮನೇಲಿ ಇರೋರೆಲ್ಲ ವಯೋವೃದ್ಧರೇ. ಅದರಿಂದ ನೀವು ನೋಡ್ತಿರ್ಬೋದು, ಇಲ್ಲೇ ಸೊಳ್ಳೆ ನೊಣ ಎಲ್ಲ ಬಹಳಷ್ಟು ಹೆಚ್ಚಾಗಿದೆ ಸಂಖ್ಯೆಯಲ್ಲಿ. ಅದು ತುಂಬಾನೇ ಅನ್ಹೈಜಿನಿಕ್. ಸೊ ಇದು ಆದಷ್ಟು ಬೇಗ ಏನ್ ಆಕ್ಷನ್ ತಗೋಬೇಕೋ, ಪರ್ಮನೆಂಟ್ ಸೊಲ್ಯೂಷನ್ ಬೇಕಾಗಿದೆ. ಸೊ ಅದು ಏನ್ ಮಾಡ್ಬೋದು ಅಂತ ನೀವೇ ನೋಡಿ ಕೋರ್ಕೆ ಹೇಳ್ತೀನಿ.
ರಾಮನಾಥ್ ಅಂತ, ಸಿ ಬ್ಲಾಕ್ 9th cross ನಿವಾಸಿ. ಅದೇ ಇದೇನು ಅಂತಂದ್ರೆ ಈ ಬೀದಿ ಡೋರ್ ನಂಬರ್ 26. ಅಂದ್ರೆ ಈ ಬೀದಿಯವರಿಗೆ ಇದೊಂದು ಕೊಳಚೆ ನೀರಿನ ಭಾಗ್ಯ ಕೊಟ್ಟಿದ್ದಾರೆ ಅನ್ಸತ್ತೆ ಇದು ಅಷ್ಟೇನೆ. ಸೊ ಆಗ್ಲೇ 2 ತಿಂಗಳಿಂದ ಕಂಪ್ಲೇಂಟ್ ಮಾಡ್ತಿದ್ದೀವಿ, ಯಾರೂ ರೆಸ್ಪಾನ್ಸ್ ಇಲ್ಲ. UGD engineer ಹೇಳಾಗಿದೆ. ಎರಡನೇ ಸಾಲುಂಡಿ ಪ್ರಕರಣ ನಡೆಯುತ್ತೆ ಅನ್ಸತ್ತೆ ಇಲ್ಲಿ. ಹಿಂಗಿದೆ ಪರಿಸ್ಥಿತಿ.